ಹರಿ ಓಂ. ಸರ್ವೇಭ್ಯೋ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಒಮ್ಮೆ ನಾರದನು ವೈಕುಂಠಕ್ಕೆ ಬಂದು ಶ್ರೀ ಮಹಾವಿಷ್ಣುವನ್ನು ಮಾಯೆಯ ಬಗ್ಗೆ ಕೇಳಲು ವಿಷ್ಣುವು ಮಾಯೆಯ ಪ್ರಭಾವವನ್ನು ನೀನು ಅರಿಯಲು ನೀನು ಅದರ ಒಳಗಾಗಬೇಕು ಮತ್ತು ಮಾಯೆಯು ಅಷ್ಟು ಸುಲಭದಲ್ಲಿ ಯಾರನ್ನೂ ಬಿಡಲಾರದು. ನೀನು ಅದನ್ನು ಅನುಭವಿಸಿದರೆ ಮಾತ್ರ ನಿನಗೆ ತಿಳಿಯುತ್ತದೆ. ಒಂದು ಸರೋವರವನ್ನು ತೋರಿಸಿ ನಾರದನಿಗೆ ಈ ಸರೋವರದಲ್ಲಿ ಮಿಂದು ಬಾ ಎಂದು ಹೇಳಲು ನಾರದ ಮುನಿಯು ಆ ಸರೋವರದಲ್ಲಿ ಮುಳುಗಿ ಏಳಲು ತಾನು ಸ್ತ್ರೀಯಾಗಿ ಬದಲಾದನು. ಹಾಗೆಯೇ ತನ್ನ ಹಳೆಯ ನೆನಪುಗಳನ್ನು ಮರೆತನು. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಸುಂದರ ರಾಜಕುಮಾರನು ಸ್ತ್ರೀ ರೂಪವನ್ನು ಧರಿಸಿದ ನಾರದನನ್ನು ನೋಡಿ ಮೋಹಿತನಾದನು. ಆಕೆಯನ್ನು ಕರೆದೊಯ್ದು ಮದುವೆಯಾಗಿ ಅವರಿಬ್ಬರು ಅರವತ್ತು ಮಕ್ಕಳನ್ನು ಪಡೆದರು. ನಂತರದ ದಿನಗಳಲ್ಲಿ ಆ ಅರವತ್ತು ಮಕ್ಕಳು ಯುದ್ಧದಲ್ಲಿ ಹತರಾಗಿ ಹೋಗಲು ವಿಷ್ಣುವು ಸ್ತ್ರೀ ರೂಪದ ನಾರದ ಮುನಿಯ ಮುಂದೆ ಪ್ರತ್ಯಕ್ಷನಾಗಿ ಮತ್ತೆ ಆತನಿಗೆ ತನ್ನ ಸ್ವರೂಪವನ್ನು ಮರುಕಳಿಸಿದನು. ಹಾಗೂ ನೋಡಿದೆಯಾ ನಾರದ ಮಾಯೆಯ ಆಟ ಎಂದನು. ನಿನ್ನ ಅರವತ್ತು ಮಕ್ಕಳೇ ನಮ್ಮ ಅರವತ್ತು ಸಂವತ್ಸರಗಳು. ಅವರನ್ನು ಈ ಪ್ರಪಂಚ ಹೀಗೆ ನೆನಪಿಟ್ಟುಕೊಳ್ಳುತ್ತದೆ ಎಂದನು. ನಾರದನ ಅರವತ್ತು ಜನ ಮಕ್ಕಳೇ ನಮ್ಮ ಅರವತ್ತು ಸಂವತ್ಸರಗಳು. ಧನ್ಯವಾದಗಳು.